ಮಾಡ್ಬೇಕಂತ ಪ್ರಯತ್ನ ಮಾಡ್ತಾನೆ ಇದೀವಿ. ನೀವು ನೋಡಿರ್ಬೇಕು, ಹೋರಾಟ ಅಂದ್ರೆ ಯಾವ್ದು ರೆಕ್ರೂಟ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ನಾವು ಆಗಸ್ಟ್ ಹನ್ನೊಂದನೇ ತಾರೀಕು ಹೋರಾಟ ಮಾಡಿದ್ವಿ. ನೀವು ಮ್ಯಾಕ್ಸಿಮಮ್ ನೀವೆಲ್ಲ ಬಂದಿದ್ರಿ ಅಂತ ಅನ್ಕೋತೀನಿ ಆ ಮೂಮೆಂಟ್ ಅಲ್ಲಿ. ನೀವೆಲ್ಲ ಬೆಂಗಳೂರಲ್ಲಿ ಇದ್ರ ಅವಾಗ? ಲಾಸ್ಟ್ ಇಯರ್ ಇರ್ಲಿಲ್ಲಲ್ಲ? ನೀವು ಕ್ಲಾಸ್ ಸ್ಟಾರ್ಟ್ ಆಗಿ ಎಷ್ಟು, ಒಂದು ಫೈವ್ ಮಂತ್ಸ್ ಆಯ್ತಾ? ಸೆಪ್ಟೆಂಬರ್. ನಾವು ಆಗಸ್ಟ್ ಮಾಡಿದ್ದು. ಮೇ ಬಿ ನೀವು ಆಗಸ್ಟ್ ಜಾಯ್ನ್ ಆಗಿದ್ರೆ ಮೇ ಬಿ ನೀವೆಲ್ಲ ಬರ್ತಿದ್ರಿ ಅಂತ ಅನ್ಕೊಂತೀನಿ. ನಿಮಗೆ ಇವಾಗ ಆಪರ್ಚುನಿಟಿ ಸಿಕ್ಕಿದೆ ಹೇಳ್ಬೇಕಂತಂದ್ರೆ, ಏನು ಒಂದು ಕಂಫರ್ಟ್ ಝೋನ್ ಇದೆಯಲ್ಲ, ಅದರಿಂದ ಆಚೆ ಬರಬೇಕು ಅಂತಂದ್ರೆ ನೀವು ಹೊರಗಡೆ ಏನಿದೆ, ಪ್ರಪಂಚ ಏನಿದೆ, ನೀವು ಯಾಕೆ ರಾಜ್ಯ ಸರ್ಕಾರ ಹಿಂಗ್ ಮಾಡ್ತಿದ್ದಾರೆ, ಅದೆಲ್ಲ ತಿಳ್ಕೊಬೇಕಂದ್ರೆ ನೀವೆಲ್ಲ ಆಚೆ ಬರಲೇಬೇಕು. ಇಲ್ಲ ಅಂತಂದ್ರೆ ನೀವು ಹೋರಾಟಕ್ಕೆ ಇವತ್ತೇನು ನಾಳೆ ಹನ್ನೊಂದನೇ ತಾರೀಕು ಹೋರಾಟಕ್ಕೆ ಬಂದಿಲ್ಲ ಅಂತಂದ್ರೆ ನಿಮ್ಮ ಫ್ಯೂಚರ್ ಯಾವ ರೀತಿ ಇರುತ್ತಂತಂದ್ರೆ, ಅದರಲ್ಲೂ ಹುಡುಗರ್ದು ನಾನು ನೋಡಿದ್ದೀನಿ, ಎಷ್ಟೊಂದು ಜನ ಹುಡುಗರು ಇವತ್ತು ಒಂದೆರಡು ವರ್ಷ ಅಷ್ಟೇ, ಒಂದು ವರ್ಷ ಅಷ್ಟೇ ಮನೆಯಿಂದ ನಿಮಗೆ ದುಡ್ಡು ಕೊಡ್ತಾರೆ. ಮ್ಯಾಕ್ಸಿಮಮ್ ನಿಮ್ಮ ಪೇರೆಂಟ್ಸ್ ಎಷ್ಟು ಒಂದು ವರ್ಷ ದುಡ್ಡು ಕೊಡ್ಬೋದು, ಇಲ್ಲ ಎರಡು ವರ್ಷ ದುಡ್ಡು ಕೊಡ್ಬೋದು. ಅದಾದ್ಮೇಲೆ ಇಲ್ಲಿ ಎಷ್ಟು ಜನ ಗಿಗ್ ವರ್ಕರ್ಸ್ ಆಗಿ ವರ್ಕ್ ಮಾಡ್ತಿದ್ರು ಗೊತ್ತಾ? ಗಿಗ್ ವರ್ಕರ್ಸ್ ಅಂದ್ರೆ ಗೊತ್ತಾ? Zomato, Swiggy driver, part time work, Ola Uber driver ಆಗಿ ವರ್ಕ್ ಮಾಡ್ತಿದ್ದಾರೆ. ಅಲ್ಲಿ ತರಕಾರಿ ಶಾಪ್ಸ್ ಅಲ್ಲಿ ಪಾರ್ಟ್ ಟೈಮ್ ಅಲ್ಲಿ, ಕೋಚಿಂಗ್ ಸೆಂಟರ್ ಅಲ್ಲಿ ಎಷ್ಟು ಜನ ಪಾರ್ಟ್ ಟೈಮ್ ಕೆಲಸ ಮಾಡ್ತಿದಾರೆ ಅಂತಂದ್ರೆ, ನಾನು ಹೋಗಿದ್ ಕಡೆ ಎಲ್ಲ ನಿಂತ್ ಮಾತಾಡಿಸ್ತಾ ಪಾಪ, ರೆಕ್ರೂಟ್ಮೆಂಟ್ ಆಗ್ತಾ ಇಲ್ಲ, ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲ ಅಂತ. ಆದ್ರೆ ನೋಟಿಫಿಕೇಶನ್ಸ್ ಆಗ್ಬೇಕು ಅನ್ನೋ ಟೈಮಲ್ಲಿ ಏನ್ ಮಾಡ್ಬೇಕು ನಾವೆಲ್ಲ? ಸರ್ಕಾರಕ್ಕೆ ಪ್ರೆಷರ್ ಹಾಕ್ಬೇಕು, ಪ್ರಶ್ನೆ ಮಾಡ್ಬೇಕು. ಇನ್ the sense ನಾವೆಲ್ಲ ಸೇರಿ ಹೋರಾಟ ಮಾಡ್ಬೇಕು. ಹೋರಾಟ ಮಾಡಿದಾಗೆ ಅವರು ಎಚ್ಚೆತ್ಕೊಳೋದು. ಇಲ್ಲಾಂದ್ರೆ ಇನ್ನು ಒಂದ್ ವರ್ಷ ಎರಡು ವರ್ಷ ಯಾವ್ದು ರೆಕ್ರೂಟ್ಮೆಂಟ್ ಮಾಡಲ್ಲ. ನಿಮಗೆ ನಿಮ್ಮ ಫ್ಯೂಚರ್ ಒಂದು ಗೌರ್ಮೆಂಟ್ ಆಫೀಸರ್ ಆಗಿ ಇಲ್ಲ ಗೌರ್ಮೆಂಟ್ ಎಂಪ್ಲಾಯ್ ಎಂಪ್ಲಾಯ್ ಆಗಿ ನೀವು ಜೀವನ ಸಸ್ಟೈನಬಲ್ ಇಟ್ಕೊಬೇಕಾ, ಇಲ್ಲ ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ಬೇಕಾ, ನೀವೇ ಡಿಸೈಡ್ ಮಾಡಿ. ಇಲ್ಲಿ ಅವರು ಮಾಡ್ತಾರಲ್ಲ ಐನೂರು ರೂಪಾಯಿಗೆ ದಿನ ಬೆಳಗ್ಗೆ ಎದ್ರೆ, ನಾನು ನೋಡಿದೀನಿ, ಬೆಳಗ್ಗೆ ಆರು ಗಂಟೆಗೆ ಹೋದ್ರೆ ಸಂಜೆ ಎಂಟು ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಕೆಲಸ ಮಾಡ್ತಾರೆ. ಮಧ್ಯಾಹ್ನ ಒಂದು ಟೂ ತ್ರೀ ಅವರ್ಸ್ ಬಂದು ಲೈಬ್ರರಿ ಕುತ್ಕೊಂತಾರೆ. ಯಾಕೆ ಅಂದ್ರೆ because ಯಾವ್ದು ನೋಟಿಫಿಕೇಶನ್ಸ್ ಇಲ್ಲ, ನಾನೀಗ ಅಟ್ಲೀಸ್ಟ್ ಒಂದು ಐನೂರು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ ಅಂತ. ಎಷ್ಟೋ ಜನ ಇವತ್ತೂ ಸ್ಯಾಟರ್ಡೆ ಸಂಡೇ ಇಲ್ಲ ಫ್ರೀ ಇದ್ದಾಗೆಲ್ಲ ಅವರು ಏನೋ ಕ್ಯಾಟ್ರಿಂಗ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಬೆಂಗಳೂರಲ್ಲಿ. ಮತ್ತೆ ಜೀವನ ಹೆಂಗಿರುತ್ತೆ ಗೊತ್ತಾ? ಒಂದು ವರ್ಷ ನೀವು ಪಿ ಜಿನ ಇಲ್ಲ ಎಲ್ಲಾದ್ರೂ ಒಂದು ಊಟ ಮಾಡ್ಬೋದು ಅಷ್ಟೇ. ಆ ಪಿ ಜಿ ಊಟ ನಿಮ್ಗೆ ಹೆಲ್ತ್ ಯಾವ ರೀತಿ ಇರುತ್ತೆ ಅಂತಂದ್ರ, ನೀವು ಬರೀ ಸಿಕ್ಸ್ ಮಂತ್ ಪಿ ಜಿಯಲ್ಲಿ ಉಳ್ಕೊಂಡು ನೋಡಿ ಸಾಕು ಬೆಂಗಳೂರಲ್ಲಿ, ಬರೀ ಸಿಕ್ಸ್ ಮಂತ್ ನಿಮ್ಮ ಹೆಲ್ತ್ ಕಂಡೀಷನ್ ಹೆಂಗಿರುತ್ತೆ ಅಂತ ಹೇಳಿ. ಆ ಪಿ ಜಿಯಿಂದ ದುಡ್ಡು ಕಟ್ಟಕ್ಕಾಗ್ದಿರ ಎಷ್ಟೋ ಜನ ಮತ್ತೆ ರೂಮ್ ಶೇರಿಂಗ್ ಬರ್ತೀರಾ. ರೂಮ್ ಶೇರಿಂಗ್ ಬಂದಾದ್ಮೇಲೆ ನೀವು ಒಂದೊಂದು ಟೈಮಿಗೆ ಊಟಕ್ಕೆ ಇಲ್ಲಿ ಸುತ್ತಮುತ್ತ ಎಲ್ಲೆಲ್ಲಿ ಫ್ರೀ ಊಟ ಸಿಗುತ್ತೆ, ಫ್ರೀ ಬೀಸ್ ಅಂದ್ರೆ ಚೌಟ್ರಿಲಿ ಇರ್ಬೋದು, ಅದು ಹೊರಗಡೆ ಏನಾದ್ರು ದೇವಸ್ಥಾನದಲ್ಲಿ ಫ್ರೀ ಊಟ ಸಿಗುತ್ತಲ್ಲ, ಒಂದು ಗ್ರೂಪ್ಸ್ ಇದಾವೆ, ಎಷ್ಟೊಂದು ಗ್ರೂಪ್ ಇದಾವೆ. ಒಂದು ಟೈಮ್ ಊಟಕ್ಕೋಸ್ಕರ ಎರಡು ಕಿಲೋಮೀಟರ್ ಎರಡು ಕೆಲ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗಿ ಊಟ ಮಾಡ್ಕೊಂಡ್ ಬರ್ತಾರೆ. ಆ ಒಂದು ಪರಿಸ್ಥಿತಿಗೆ ಯಾರು ತಗೊಂಬಂದಿರೋದು ಹೇಳಿ? ಸರ್ಕಾರ ತಗೊಂಬಂದಿರೋದು. ಸರ್ಕಾರಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಈ ಪರಿಸ್ಥಿತಿ ಹಿಂಗೆ ಕಂಟಿನ್ಯೂ ಆಗುತ್ತೆ. ನೀವು ಈ ನೀವೇ ಚೂಸ್ ಮಾಡ್ಕೊಳ್ಳಿ ಯಾವ್ದು ಬೆಟರು. ಈ ರೀತಿ ಸಫರ್ ಆಗೋದು ಬೆಸ್ಟಾ, ಸರ್ಕಾರದಲ್ಲಿ ನೋಟಿಫಿಕೇಶನ್ ಮಾಡಿಸ್ಕೊಂಡು ಒಂದು ಜಾಬ್ ಹಿಡಿಯೋದು ಬೆಸ್ಟಾ?
ಗಂಡ್ಮಕ್ಳದ್ದು ಈ ಸಮಸ್ಯೆ ಆದ್ರೆ ಹೆಣ್ಮಕ್ಳದ್ದು ಏನಿಲ್ಲ, ಜಾಸ್ತಿ ಅಂದ್ರೆ ಎರಡು ವರ್ಷ ಅಷ್ಟೇ. ಅವ್ರು ನಿಮ್ಗಷ್ಟು ನಿಮ್ಮಷ್ಟು ಫ್ರೀಡಮ್ ಕೊಟ್ಟಿರಲ್ಲ ಅವ್ರಿಗೆ. ಕೊಟ್ಟಿರ್ತಾರ ನಿಮ್ಮ ಮನೇಲಿ? ಮ್ಯಾಕ್ಸಿಮಮ್ ಟೂ ತ್ರೀ ಇಯರ್ಸ್ ಅವ್ರಿಗೆ ಇವಾಗಿಂದಾನೇ ಸ್ಟಾರ್ಟ್ ಆಗಿರುತ್ತೆ. ಕ್ಲಾಸ್ ಮುಗ್ದಾದ್ಮೇಲೆ ಇವರಿಗೆ ಕೋಚಿಂಗ್ ಮುಗ್ದಾಗಿದ ತಕ್ಷಣ, ಮುಗ್ದಿದಾದ್ಮೇಲೆ ಇಮಿಡಿಯೇಟ್ ಮನೆ ಕರೀತಾರೆ ಅವರು. ಆರು ತಿಂಗಳು ಮ್ಯಾಕ್ಸಿಮಮ್ ಅವ್ರು ಏನೋ ಪ್ರೆಷರ್ ಹಾಕಿ ಒಂದು ವರ್ಷ ಎರಡು ವರ್ಷ ಇಲ್ಲಿ ಇರ್ಬೋದು ಅಷ್ಟೇ. ಅದಾದ್ಮೇಲೆ ಪರಿಸ್ಥಿತಿ ಚೆನ್ನಾಗಿರಲ್ಲ. ಪ್ರತಿ ವರ್ಷ ನೋಟಿಫಿಕೇಶನ್ಸ್ ಆಗಬೇಕು, ಅದು ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದು. ನೀವು ಕರಪ್ಷನ್ ಕರಪ್ಷನ್ ಆಯ್ತು, ಕಡಿಮೆ ಮಾಡೋಣ, ನೋಟಿಫಿಕೇಶನ್ಸ್ ಆಗ್ಬೇಕಲ್ವಾ? ಕರಪ್ಷನ್ ಆಗ್ದಿರಾನೇ ರೆಕ್ರೂಟ್ಮೆಂಟ್ ಆಗ್ಲೇಬೇಕು, ಯಾವುದೇ ಕಾರಣಕ್ಕೂ ಹಂಗಿಲ್ಲ. ಯಾಕೆಂದ್ರೆ ಈಗಂತೂ ಎಲ್ಲ ಫುಲ್ ಗೊತ್ತಿದೆ ಅವರಿಗೆ, ಅವೇರ್ನೆಸ್ ಇದೆ. ಕರಪ್ಷನ್ ಮಾಡೋರು ಕಡಿಮೆ ಆಗಿದ್ದಾರೆ, ಈ ಸರ್ಕಾರ ರೆಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ. ಸರ್ಕಾರದಲ್ಲಿ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ವೇಕೆನ್ಸಿ ಇದೆ. ಇಲ್ಲಿ ಸೀರಿಯಸ್ ಆಗಿ ಓದ್ತಾ ಇರೋರು ಎರಡು ಎರಡೂವರೆ ಲಕ್ಷ ಮೂರು ಲಕ್ಷ ಜನ ಸಿಗಲ್ಲ ನಿಮ್ಗೆ. ಇಪ್ಪತ್ತು ಲಕ್ಷ ಜನ ಓದ್ತಾ ಇದ್ರು ಸೀರಿಯಸ್ ಆಗಿ ಓದ್ತಾ ಇರೋರು ಒಂದ್ ಎರಡು ಲಕ್ಷ ಜನ ಸಿಗ್ಬೋದು. ಅದರಲ್ಲೂ ತುಂಬಾ ಸೀರಿಯಸ್ ಆಗಿ ಓದ್ತಾ ಇರೋರು ಒಂದ್ ಲಕ್ಷ ಜನ ಸಿಗ್ಬೋದು. ನೀವು ಯಾವ ರೀತಿ ಎಫರ್ಟ್ಸ್ ಹಾಕ್ತಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಇಲ್ಲಿ ಅವೇರ್ನೆಸ್ಸೇ ಇಲ್ಲ. ಒಂದು ಪಿ ಸಿ ನೋಟಿಫಿಕೇಶನ್ ಆಗಿ ಎಷ್ಟು ವರ್ಷ ಆಗಿದೆ ಹೇಳಿ? ಮೂರ್ನಾಲ್ಕು ವರ್ಷ ಆಯ್ತು. ಪಿ ಎಸ್ ಐ ನೋಟಿಫಿಕೇಶನ್ ನಮ್ಗೆ ಐದು ವರ್ಷ ಆರು ವರ್ಷ ಆಗ್ತಾ ಇದೆ. ಒಂದು F D S T notification ಆಗಿ ಏಳರಿಂದ ಎಂಟು ವರ್ಷ ಆಯ್ತು. ಟೀಚರ್ಸ್ ವೇಕೆನ್ಸಿ ಸರ್ಕಾರ ಬಂದಾಗಿಂದ ಹಾಗೇ ಇಲ್ಲ. ದೈಹಿಕ ಶಿಕ್ಷಕರದ್ದು ಹದಿನೇಳು ವರ್ಷ ಆಗಿದೆ. ಕಂಪ್ಯೂಟರ್ ಟೀಚರ್ಸ್ ಮೊನ್ನೆ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಅಂತ ಹೇಳ್ತಿದ್ದಾರೆ ಕಂಪ್ಯೂಟರ್ ಟೀಚರ್ಸು. ಮತ್ತದ್ರಲ್ಲಿ ಇನ್ನೂ ಎಷ್ಟು ನೀವು ನೋಡ್ಬೋದು. ಅದರಲ್ಲಿ ಸಂಗೀತ ಟೀಚರ್ಸ್ ಅದು ಟೂ ತೌಸಂಡ್ ಏಯ್ಟ್ ನೈನ್ ಅಲ್ಲಿ ಆಗಿರೋದಂಥದ್ದು. ಪಾಪ ಫೋನ್ ಮಾಡಿ ಎಷ್ಟು ಜನ ಕೇಳ್ತಿದ್ದಾರೆ ಅಂತಂದ್ರೆ ಒಂದೆರಡಿಲ್ಲ. ರೆಕ್ರೂಟ್ಮೆಂಟ್ ಅಲ್ಲಿ ಸಾಕಷ್ಟು ವೇಕೆನ್ಸಿ ಇದೆ. ವೇಕೆನ್ಸಿ ಏನ್ ಕಡಿಮೆ ಇದೆಯಾ? ಪ್ರತಿ ಇಲಾಖೆಯಿಂದ ಇದೆಯಾ ಇಲ್ವಾ? ನೀವು ಯಾವ್ದಾದ್ರು ಯಾವ್ದಾದ್ರು ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋಗಿ ಇಬ್ರು ಮೂರ್ ಮೂರ್ ಜನ ಕೆಲಸ ಮಾಡೋದು ಒಬ್ಬೊಬ್ರು ಮಾಡ್ತಿದ್ದಾರೆ, ಮಾಡ್ತಿದಾರಾ ಇಲ್ವಾ? ಆ ರೀತಿ ತಗೊಂಬಂದಿರೋ ಪರಿಸ್ಥಿತಿ ಯಾರು? ಸರ್ಕಾರಕ್ಕೆ ನಾವೆಲ್ಲ ಪ್ರಶ್ನೆ ಮಾಡ್ದಿರಾ ಏನಾದ್ರು ಚೇಂಜಸ್ ಆಗುತ್ತಾ? ಒಂದ್ ಸಣ್ಣ ನಿಮ್ ಚರಂಡಿ ಒಂದು ರೋಡ್ ವ್ಯವಸ್ಥೆ ಇರ್ಬೋದು, ಒಂದ್ ಚರಂಡಿ ಒಂದ್ ಬಸ್ ಇಲ್ಲ ಅಂತಂದ್ರು ನಿಮ್ಮೂರು ಹಳ್ಳಿಲಿ ನೀವು ಪ್ರಶ್ನೆ ಮಾಡಿ ನೂರ್ ಸತಿ ಅವ್ರು ಕೇಳಲಿಲ್ಲ ಅಂತಂದ್ರೆ ಏನಾದ್ರು ಚೇಂಜಸ್ ಮಾಡ್ತಾರಾ? ಹಾ, ಇವತ್ತು ಎಷ್ಟೋ ಜನದ ಹತ್ರ ನಿಮ್ಮ ಹತ್ರ ಊಟದ ಪರಿಸ್ಥಿತಿ ಇಲ್ಲ, ಊಟ ತಿನ್ನೋದಕ್ಕೆ ದುಡ್ಡಿಲ್ಲ. ಅಲ್ಲಿ ಎಮ್ ಎಲ್ ಎ ಅಲ್ಲಿ ಎಮ್ ಎಲ್ ಸಿಗಳಿಗೆ ಅವರಿಗೆ ಲ್ಯಾಪ್ಟಾಪು ಮತ್ತೆ ಇದು ಐಪ್ಯಾಡ್ ಕೊಡ್ಬೇಕಂತ ಅವರಿಗೆ. ಅವ್ರಿಗೆ ಮತ್ತೆ ಅದನ್ನ ಟ್ರೈನಿಂಗ್ ಹೇಳ್ಕೊಡ್ಬೇಕಂತೆ. ಒಬ್ಬ M L A M L ಸಿಗೆ ಲ್ಯಾಪ್ಟಾಪು ಮತ್ತೆ ಟ್ಯಾಬ್ ಯೂಸ್ ಮಾಡೋಕ್ ಬರ್ತಾ ಬರಲ್ಲ ಅಂತಂದ್ರೆ ಅವ್ರು ಸರ್ಕಾರ ಯಾವ ರೀತಿ ಆಳ್ತಾರೆ ಅವರು? ನೀವೇ ಯೋಚನೆ ಮಾಡಿ. ಅವರಿಗೆಲ್ಲ ಅವಶ್ಯಕತೆನೇ ಇಲ್ಲ. ಅಷ್ಟಷ್ಟು ಫೆಸಿಲಿಟೀಸ್ ಕೋಟಿ ಕೋಟಿ ಖರ್ಚು ಮಾಡ್ತಾರೆ. ಒಂದು ಅಲ್ಲಿ ಬೆಳಗಾವಿ ವಿಂಟರ್ ಸೆಷನ್ ಅಂತ ಮಾಡ್ತಾರೆ, ಅದಕ್ಕೆ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಖರ್ಚು ಮಾಡ್ತಾರೆ. ಅದರಿಂದ ಔಟ್ಪುಟ್ ಏನಿದೆ? ಏನಾದ್ರೂ ಇದೆಯಾ?
ಸಾವಿರಾರು ಕೋಟಿ ಲೂಪೋಲ್ಸ್ ಆಗ್ತಿದೆ ಸರ್ಕಾರದಲ್ಲಿ, ಸಾವಿರಾರು ಕೋಟಿ. ಯಾರು ಕೇಳ್ತಾ ಇಲ್ಲ ಇದನ್ನ. ಪ್ರತಿ ಒಬ್ರು ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡ್ದಲ್ಲಿ ನಮ್ಮ ಸಮಾಜದಲ್ಲಿ ಚೇಂಜ್ ಆಗೋದು. ಪ್ರಶ್ನೆ ಮಾಡಿಲ್ಲ ಅಂದ್ರೆ ಏನೂ ಚೇಂಜಸ್ ಆಗಲ್ಲ. ಈ ಒಂದು ಹೋರಾಟ ನಿಮ್ಗೋಸ್ಕರ, ನಿಮ್ ಫ್ಯೂಚರ್ಗೋಸ್ಕರ. ನಿಮ್ ತಂದೆ ತಾಯಿಗೆ ಏನ್ ಹೇಳ್ಬಿಟ್ಟು ಬಂದಿದ್ದೀರಾ? ಇಲ್ಲ ಒಂದ್ ಹತ್ತು ವರ್ಷ ನಾನು ಬ ಇಲ್ಲೇ ಓದ್ಕೊಂಡಿರ್ತೀನಿ, ನೀವು ದುಡ್ಡು ಸುಮ್ಮನೆ ದುಡ್ಡು ಕಳಿಸ್ತಾ ಇರಿ ಅಂತ ಹೇಳಿದ್ರಾ? ಇಲ್ಲ ಮನೇಲಿ ಒಂದ್ ಐದು ಜನ ಒಂದ್ ಐದು ಎಕರೆ ಜಮೀನ್ ಮಾರಿ ಅಂತ ಹೇಳಿದಿರಾ? ಹಾ, ನೀವು ಯಾವ ರೀತಿ ಕೇಳ್ಬೇಕಂದ್ರೆ ಸರ್ಕಾರಕ್ಕೆ ಟಾರ್ಚರ್ ಕೊಡ್ಬೇಕು. ಬೇರೆ ಯಾವ ಕೆಲಸ ಮಾಡಬಾರ್ದು, ಫಸ್ಟ್ ನಮ್ ಕೆಲಸ ಮಾಡಿ ಅಂತ ಕೊಡ್ಬೇಕು. ನೀವು ನಮ್ ಕೆಲಸ ಮಾಡಿ ಆಮೇಲೆ ನೀವು ಬೇರೆ ಕೆಲಸ ಮಾಡಿ ಅಂತ ಟಾರ್ಚರ್ ಕೊಡ್ಬೇಕು. ಅಲ್ಲಿವರೆಗೂ ಸರ್ಕಾರ ನಿಮ್ ನಿಮ್ ಬಗ್ಗೆ ಕೇಳೋದು ಇಲ್ಲ ಅವರು. ಮಾಡಿ ಕೋರ್ಟ್ ಆದೇಶನ ಇದೆಯಲ್ಲ, ನೈಂಟಿ ಫೋರ್ ಪರ್ಸೆಂಟ್ ಪ್ರಕಾರ ನೀವು ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಏನಾದ್ರು ಸಮಸ್ಯೆ ಇದೆಯಾ? ನಾವು ಆಗಸ್ಟ್ ಹನ್ನೊಂದನೇ ತಾರೀಕು ಹೋರಾಟ ಮಾಡಿದ್ವಿ, ಅದಾದ್ಮೇಲೆ ಒಂದ್ ತಿಂಗಳು ಟೈಮ್ ಕೊಟ್ವಿ, ಮಾಡಿಲ್ಲ ಅವರು ರೆಕ್ರೂಟ್ಮೆಂಟು. ಮತ್ತೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಹೋರಾಟ ಮಾಡಿದ್ವಿ ಆ, ಧಾರವಾಡದಲ್ಲಿ. ಎಷ್ಟು ದೊಡ್ಡ ಮಟ್ಟಕ್ಕೆ ಹೋರಾಟ ಆಯ್ತು, ಆಗಿತ್ತಾ ಇಲ್ವಾ? ಅದಾದ್ಮೇಲೆ ಒಂದು ನೋಟಿಫಿಕೇಶನ್ಸ್ ಮಾಡಿದ್ರು, ಮಾಡಿ ವಿತ್ ಇನ್ ಒನ್ ಮಂತ್ ಅಲ್ಲೇ ಕಂಪ್ಲೀಟ್ ಮಾಡಿದ್ರು ಪ್ರೋಸೆಸ್ ಪೂರ್ತಿ. ಮಾಡಿದ್ರ ಇಲ್ವಾ? ಎರಡ್ ಮೂರು ತಿಂಗಳಲ್ಲಿ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಮಾಡಿದ್ದಾರೆ. ಇವತ್ತು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ. ಅಂದ್ರೆ ಅವತ್ತು ಒಳ ಮೀಸಲಾತಿ ಸಮಸ್ಯೆ ಇತ್ತಾ ಇರ್ಲಿಲ್ವಾ? ಅವತ್ತು ಮೀಸಲಾತಿ ಸಮಸ್ಯೆ ಇತ್ತಾ ಇರ್ಲಿಲ್ವಾ? ಹಾ, ಇವತ್ತು ಇದೆಯಾ ಇಲ್ವಾ ಸಮಸ್ಯೆ? ಇನ್ನು ನೀವು ನೂರು ವರ್ಷ ಹೋದ್ರೂ ಸಮಸ್ಯೆ ಬಗೆಹರಿಯಲ್ಲ ಅದು. ನೀವು ಇಲ್ಲಿಂದ ಸಿವಿಲ್ ಕೋರ್ಟಿಂದ ತಗೊಂಡ್ರೆ ಒಂದು ಕೇಸ್ ಯಾವ್ದನ್ನು ನೀವು ಪಬ್ಲಿಕ್ ತಗೊಂಡ್ ಕೇಸ್ ತಗೊಂಡ್ರೆ ಇಲ್ಲಿ ಸಿವಿಲ್ ಕೋರ್ಟಿಂದ ಸ್ಟಾರ್ಟ್ ಆದ್ರೆ ಸೀನಿಯರ್ ಸಿವಿಲ್ ಕೋರ್ಟ್ ಮತ್ತೆ ಡಿಸ್ಟ್ರಿಕ್ಟ್ ಕೋರ್ಟ್, ಡಿಸ್ಟ್ರಿಕ್ಟ್ ಕೋರ್ಟಿಂದ ಹೈ ಕೋರ್ಟ್, ಹೈ ಕೋರ್ಟಿಂದ ಸುಪ್ರೀಂ ಕೋರ್ಟ್ ತನಕ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಆದ್ಮೇಲೆ ಇನ್ನೂ ಯಾವ್ದಾದ್ರು ಕೋರ್ಟ್ ಇದ್ರೆ ಅಲ್ಲೂ ಹೋಗ್ತಾ ಇತ್ತು. ಇದೆಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ಅವ್ನ್ ಮನುಷ್ಯನೇ ಇರಲ್ಲ. ಹತ್ತು ವರ್ಷ ಇಪ್ಪತ್ತು ವರ್ಷ ಆಗುತ್ತೆ, ಸತ್ತೇ ಹೋಗಿರ್ತಾರೆ ಅವರು. ಅಂಥದ್ದು ಎಲ್ಲ ಕೇಸಸ್ಸು ಹಿಂಗೆ ಇರುತ್ತೆ. ನೀವು ನಮ್ಮ ಸಮಾಜದಲ್ಲಿ ಏನ್ ಬೇಕಾದ್ರೂ ಚೇಂಜಸ್ ಮಾಡ್ಕೊಬೋದು, ಏನ್ ಬೇಕಾದ್ರೂ ಒಂದ್ ರಾತ್ರಿಯಲ್ಲಿ ಚೇಂಜ್ ಮಾಡ್ಬೋದು. ಡೆಮೋಕ್ರಸಿಲಿ ಡಿಕ್ಟೇಟರ್ಶಿಪ್ ಆದ್ರೆ ವ್ಯಕ್ತಿ ಒಬ್ಬ ಸಾಯಿಸಿದ್ರೆ ಸಾಕು, ಎಲ್ಲ ತಾನಾಗಿ ಚೇಂಜ್ ಆಗುತ್ತೆ. ಇಲ್ಲ ಹಂಗಲ್ಲ. ಡೆಮೋಕ್ರಸಿಲಿ ಸಿಸ್ಟಮ್ ಅಲ್ಲಿ ಮೆಜಾರಿಟಿ ಪ್ರಶ್ನೆ ಮಾಡ್ತಾ ಇದಾರೆ ಅಂತಂದ್ರೆ ಆಲ್ಮೋಸ್ಟ್ ಏನ್ ಬೇಕಾದ್ರೂ ರಾತ್ರಿ ರಾತ್ರಿ ಯಾವ ಬಿಲ್ ಬೇಕಾದ್ರೂ ಪಾಸ್ ಮಾಡಿ ಆಕ್ಟ್ ಮಾಡಿಸ್ಕೊಬೋದು. ಎಲ್ಲಾ ಕೆಪಾಸಿಟಿನೂ ಇದೆ. ಇದೆಯಾ ಇಲ್ವಾ? ಎಕ್ಸಿಕ್ಯೂಟಿವ್, ಜುಡಿಷರಿ ಮತ್ತೆ ನಿಮ್ಗೆ ಅಡ್ಮಿನಿಸ್ಟ್ರೇಟಿವ್ ಅಂತ ಬಂತಂದ್ರೆ ಯಾವ್ದು ಬರುತ್ತೆ ಹೇಳಿ? ಲೆಜಿಸ್ಲೇಟಿವ್, ಜುಡಿಷರಿ ಮತ್ತೆ ಎಕ್ಸಿಕ್ಯೂಟಿವ್ ಮೂರಲ್ಲಿ ಯಾವ್ದು ಮೆಜಾರಿಟಿ ಪವರ್ ಇರೋದು? ಆ ಲೆಜಿಸ್ಲೇಟಿವ್. ಲೆಜಿಸ್ಲೇಟಿವ್ ಜಾಸ್ತಿ ಪವರ್ ಇದೆ. ಲೆಜಿಸ್ಲೇಟಿವ್ ಅಷ್ಟೇ ಏನಾದ್ರೂ ಒಂದು ಬಿಲ್ ಪಾಸ್ ಮಾಡಿ ಆಕ್ಟ್ ಮಾಡಕ್ಕಾಗುತ್ತೆ. ಲೆಜಿಸ್ಲೇಟಿವ್ ಮಾಡೋ ಕೆಲಸನ ಜುಡಿಷರಿ ಮಾಡಕ್ಕಾಗಲ್ಲ. ಜುಡಿಷರಿ ಓನ್ಲಿ ಅದನ್ನ ಕ್ರಾಸ್ ಚೆಕ್ ಮಾಡುತ್ತಷ್ಟೇ. ಏನಾದ್ರೂ ಮಿಸ್ಟೇಕ್ ಇದ್ರೆ ಇದನ್ನ ತ- ಸರಿಪಡಿಸಿ ಅಂತ ಹೇಳುತ್ತೆ. ಯಾವ್ದಾದ್ರು ಜುಡಿಷರಿ ಇಲ್ಲಿವರೆಗೂ ಯಾವ್ದಾದ್ರು ಒಂದು ಬಿಲ್ ತಗೊಂಬಂದು ಆಕ್ಟ್ ಮಾಡಿದ್ಯಾ? ಜುಡಿಷರಿ ಅದನ್ನ ಇಂಪ್ಲಿಮೆಂಟ್ ಮಾಡೋದು, ಎಕ್ಸಿಕ್ಯೂಟಿವ್ ಇಂಪ್ಲಿಮೆಂಟ್ ಮಾಡುತ್ತೆ. ತಪ್ಪಾಗಿದ್ರೆ ಜುಡಿಷರಿ ಕೇಳುತ್ತಷ್ಟೇ ಅದನ್ನ, ಇಲ್ಲ ಇದು ಸರಿ ಇಲ್ಲ, ಇದನ್ನ ಮಾಡಿ ಅಂತ.
ಹೌದಾ ಇಲ್ವಾ? ಅದೊಂದು ರಿಸ್ಟ್ರಿಕ್ಷನ್ ಇರುತ್ತೆ. ಅದನ್ನ ಲೆಜಿಸ್ಲೇಟಿವ್ ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಬೋದು. ಇವ್ರವ್ರ ತೀಟೆಗೋಸ್ಕರ ಮಾಡ್ಕೊಂಡಿರೋದು ಇದು. ಯಾರು ಹೇಳಿ ಪಕ್ಷ ಜಾತಿ ಅಂತ ತಗೊಂಬಂದಿದ್ದಾರೆ ನೋಡಿ. ಆ ಜಾತಿ ವ್ಯವಸ್ಥೆಯಿಂದ ಇವತ್ತಿನ ದಿನ ಲಕ್ಷಾಂತರ ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಮಾಡೋಂಥ ಪರಿಸ್ಥಿತಿ ತಗೊಂಬಂದಿರೋದು ಯಾರು? ಸರ್ಕಾರ. ಅವ್ರವ್ರು ಹೇಳ್ತಾ ಇನ್ನಲ್ಲ, ಅವ್ರವ್ರು ಪಾರ್ಟಿ ಉಳಿಸ್ಕೊಳೋದಕ್ಕೋಸ್ಕರ, ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಾ ಇರೋಂಥದ್ದು ಇದು. ರಿಸರ್ವೇಶನ್ ಇರ್ಬೋದು, ಯಾವುದೇ ಸಮಸ್ಯೆಗಳನ್ನ ಬಗೆಹರಿಸ್ಬೋದು ಹೇಳ್ತಿದೀನಿ ಕೇಳಿ, ಬಗೆಹರಿಸಲ್ಲ ಅವರು, ಬೇಕು ಅಂತಾನೆ ಮಾಡೋದಿದೆಲ್ಲ. ನೀವು ಹಂಗಂತ ಸುಮ್ಮನೆ ಕೂತ್ಕೊಂಡಿದ್ರೆ ಹೇಳ್ತಾ ಇದೀನಿ, ಇನ್ನು ಒಂದು ವರ್ಷ ಎರಡು ವರ್ಷ ಯಾವುದೇ ಕಾರಣಕ್ಕೂ ಏನು ಚೇಂಜಸ್ ಆಗಲ್ಲ. ನೀವೆಲ್ಲ ಒಗ್ಗಟ್ಟಾಗಿ, ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ಪರಿಸ್ಥಿತಿ ನಾನು ಅವಾಗಲೇ ಹೇಳಿದೆ, ಅದು ಎಕ್ಸಾಂಪಲ್ ಆಗ್ಬಾರ್ದು. ನೀವೆಲ್ಲ ನೆಕ್ಸ್ಟ್ ಒಂದು ವರ್ಷದಲ್ಲಿ ಜಾಬ್ ತಗೊಬೇಕು ಅಂತಂದ್ರೆ ನೀವೆಲ್ಲ ಫ್ರೀಡಮ್ ಪಾರ್ಕ್ ಬರಬೇಕು. ನಿಮ್ ಬರೋದ್ರ ಜೊತೆ ನಿಮ್ ಸ್ನೇಹಿತರು ಯಾರಿದ್ದಾರೆ, ನಿಮ್ ಫ್ರೆಂಡ್ಸ್ ಯಾರಿದ್ದಾರೆ, ಅದನ್ನು ಸಾವಿರ ಕಿಲೋಮೀಟರ್ ಇರ್ಲಿ ಅವ್ರು ಬರಬೇಕು. ಹೋರಾಟ ಅಂತಂದ್ರೆ ಹೋರಾಟಕ್ಕೆ ಬರಬೇಕು. ರೈತರು ಹೋರಾಟ ಹೋರಾಟಕ್ಕೆ ಹೋಗ್ತಾರ ಇಲ್ವಾ? ಕನ್ನಡ ಪರ ಹೋರಾಟ, ಅಂಗನವಾಡಿ ಕಾರ್ಯಕರ್ತರು ಅವರು ಸ್ಯಾಲರಿ ಇನ್ಕ್ರೀಸ್ ಮಾಡ್ಕೊಂಡು ಹೋರಾಟ ಮಾಡ್ತಾರೆ ಇಲ್ವಾ? ನಾವು ಮೊನ್ನೆ ಸ್ಟೇಡಿಯಂ ಎಷ್ಟು ಹೋರಾಟ, ನಾವೇ ಪ್ರತಿ ಒಂದು ಹೋರಾಟನೂ ಯಶಸ್ವಿಯಾಗಿದೆ ನಮ್ದು, ಆಗಿದೆ ಇಲ್ವಾ? ಎಂತೆಂತ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಮಾಡಿರೋದು ನಾವು ಅಪ್ರೂವಲ್ ಮಾಡಿಸಿ ಕಂಟಿನ್ಯೂಷನ್ಸ್ ಮಾಡಿಸಿದೀವಿ, ಮಾಡ್ಸಿದೀವ ಇಲ್ವಾ? ಕೆ ಎಸ್ ಕನ್ನಡ ಟ್ರಾನ್ಸ್ಲೇಷನ್ ಆದಾಗ ಅದನ್ನ ರೀ ಎಕ್ಸಾಮ್ ಮಾಡ್ಸಿದ್ವಿ ಕೆ ಎಸ್ ಎಕ್ಸಾಮ್ಸ್ ಅನ್ನ. ಅಂಥದ್ರಲ್ಲಿ ರೆಕ್ರೂಟ್ಮೆಂಟ್ ಈಗ ಹೇಳ್ತಾ ಇದೀನಿ ಕೇಳಿ, ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಇವ್ರು ಕರ್ನಾಟಕ ಸರ್ಕಾರ ರೆಕ್ರೂಟ್ಮೆಂಟ್ ಮಾಡೋವರೆಗೂ ಡೇ ನೈಟ್ ವರ್ಕ್ ಮಾಡೇ ಮಾಡ್ತೀವಿ. ಅಕ್ಸ ಅಕ್ಸ ಅಂದ್ರೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ಅದೆಷ್ಟೇ ಕೇಸ್ ಹಾಕಿ, ಅದೆಷ್ಟೇ ನೀವು ಜೈಲಿಗೆ ಕಳ್ಸಿದ್ರು ಪರವಾಗಿಲ್ಲ, ನಾವು ಜೈಲಲ್ಲಿ ಕೂತ್ಕೊಂಡ್ ಬೇಕಾದ್ರೂ ಹೋರಾಟ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಪ್ರತಿಯೊಬ್ರು ಹೇಳ್ತಾ ಇದೀನಿ, ಅದು ಏನೋ ಒಂದು ಪೋಸ್ಟರ್ಸ್ ಕೊಟ್ಟಿದೀವಿ ಈಗ ಪಾಂಪ್ಲೆಟ್ಸ್, ಅದು ನಿಮ್ಮ ವಾಟ್ಸಪ್ ಇರ್ಬೋದು, ಟೆಲಿಗ್ರಾಮು, ಇನ್ಸ್ಟಾಗ್ರಾಮು, ನೀವು ಫೇಸ್ಬುಕ್ಸು, ನಿಮ್ಮ ಎಲ್ಲ ಕಡೆ ಸ್ಟೇಟಸ್ ಅಲ್ಲಿ ಇಟ್ಕೊಂಡು ಎಲ್ಲರಿಗೂ ಶೇರ್ ಮಾಡಿ. ಈ ಒಂದು ಹೋರಾಟಕ್ಕೆ ನೀವು ಒಬ್ಬೊಬ್ರು ನೂರು ನೂರು ಜನಕ್ಕೆ ಇನ್ಫಾರ್ಮ್ ಮಾಡಬೇಕು. ಮಾಡ್ತೀರಲ್ವಾ? ಪ್ರತಿ ಒಬ್ರು ಬರಬೇಕು. ನಾನು ನೋಡ್ತೀನಿ ನಿಮ್ ಜೊತೆ ಇಲ್ಲಿ ಚಂದ್ರ ಲೇಔಟ್ ವಿಜಯನಗರದ ಎಷ್ಟು ಜನ ಫ್ರೆಂಡ್ಸ್ ಇದಾರೋ ಅಷ್ಟು ಜನಕ್ಕೂ ನೀವೇ ಇನ್ಫಾರ್ಮ್ ಮಾಡ್ತೀರಾ, ಮಾಡ್ತೀರಲ್ವಾ? ಹಾ, ಯಾರು ಗೊತ್ತಿಲ್ವೋ ಅವ್ರಿಗೆ ಹೋರಾಟದ್ದು ಏನಿದೆ ಎಲ್ರಿಗೂ ಮೆಜಾರಿಟಿ ಗೊತ್ತಿರಲ್ಲ, ಕೆಲವೊಬ್ರಿಗೆ ಗೊತ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಈ ಹೋರಾಟ ನಿಮ್ ಮುಖಾಂತರ ಎಲ್ರಿಗೂ ತಿಳಿಸಿ. ಹನ್ನೊಂದನೇ ತಾರೀಕು ಇದೇ ಬುಧವಾರ, ಅಂದ್ರೆ ಫೆಬ್ರವರಿ ಹನ್ನೊಂದನೇ ತಾರೀಕು ಬುಧವಾರ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲರೂ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. Thank you so much. ನಮಸ್ಕಾರ.